ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಹಿಂದಿನ shreemadbhagavta ದ ಶ್ಲೋಕದಲ್ಲಿ ನಾವು ಯುಧಿಷ್ಠಿರನು ಅರಮನೆಗೆ ಹಿಂತಿರುಗಿದಂತಹ ಸಂದರ್ಭದಲ್ಲಿ ಅರಮನೆಯಲ್ಲಿ ದೊಡ್ಡಪ್ಪ ಹಾಗೆಯೇ ಚಿಕ್ಕಪ್ಪ ಮತ್ತು ಆತನ ದೊಡ್ಡಮ್ಮ ಆದಂತಹ ಗಾಂಧಾರಿ ಇವರನ್ನ ಅರಮನೆಯಲ್ಲಿ ಕಾಣದೆ ವ್ಯಾಕುಲನಾದನು ಅನ್ನುವಂಥದ್ದನ್ನು ನೋಡಿದ್ದೇವೆ. ಇವತ್ತಿನ shreemadbhagavta ದ ಶ್ಲೋಕ 1ನೇ ಸ್ಕಂದದ 13ನೇ ಅಧ್ಯಾಯದ 32ನೆಯ ಶ್ಲೋಕ. ತತ್ರ ಸಂಜಯಮಾಸೀನಂ ಪಪೃಚ್ಛೋದ್ವಿಗ್ನಮಾನಸಃ ಗಾವಲ್ಗಣೇ ಕ್ವನಸ್ತಾತೋ ವೃದ್ಧೋ ಹೀನಶ್ಚ ನೇತ್ರಯೋಃ. ಮಹಾರಾಜ ಯುಧಿಷ್ಠಿರನು ವ್ಯಾಕುಲಮಯನಾಗಿ ಅಲ್ಲೇ ಕುಳಿತಿದ್ದಂತಹ ಸಂಜಯನತ್ತ ತಿರುಗಿ ಕೇಳಿದನು, ಓ ಸಂಜಯ, ಮುದುಕನೂ ಕುರುಡನೂ ಆದ ನಮ್ಮ ದೊಡ್ಡಪ್ಪನು ಎಲ್ಲಿದ್ದಾನೆ? महाराज युधिष्ठिर व्याकुल होके वहीं पे बैठे हुए संजय के ओर मोड़ के ऐसे बोले, हे संजय, बूढ़े अंध हमारे बड़े बापू कहाँ हैं? ಮುಂದಿನ ಶ್ಲೋಕ 33ನೆಯ ಶ್ಲೋಕ. ಅಂಬಾಚ ಹತಪುತ್ರಾರ್ಥ ಪಿತೃವ್ಯಃ ಕ್ವ ಗತಃ ಸುಹೃತ್ ಅಪಿ ಮಯ್ಯ ಕೃತಪ್ರಜ್ಞೆ ಹತಬಂಧುಃ ಸ ಭಾರ್ಯಯ ಅಶಂಸಮಾನಃ ಶಮಲಂ ಗಂಗಾಯಾಂ ದುಃಖಿತೋಪತತ್. ನನ್ನ ಹಿತೈಷಿಯಾದ ಚಿಕ್ಕಪ್ಪ ವಿದುರ ಎಲ್ಲಿ? ತನ್ನ ಎಲ್ಲ ಮಕ್ಕಳ ಸಾವಿನಿಂದ ಅತ್ಯಂತ ವ್ಯಥೆಗೊಳಗಾದ ತಾಯಿ ಗಾಂಧಾರಿ ಎಲ್ಲಿದ್ದಾರೆ? ನನ್ನ ದೊಡ್ಡಪ್ಪ ಧೃತರಾಷ್ಟ್ರ ಕೂಡ ತನ್ನ ಎಲ್ಲ ಮಕ್ಕಳ ಮೊಮ್ಮಕ್ಕಳ ಮರಣದಿಂದ ಮಾನಸಿಕವಾಗಿ ಅತಿಯಾಗಿ ನೊಂದಿದ್ದನು. ನಿಸ್ಸಂದೇಹವಾಗಿ ನಾನು ತುಂಬ ಕೃತಘ್ನನಾಗಿದ್ದೇನೆ. ನನ್ನ ಅಪರಾಧಗಳನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ಅವನು ತನ್ನ ಹೆಂಡತಿಯೊಂದಿಗೆ ತಾನೂ ಗಂಗೆಯಲ್ಲಿ ಮುಳುಗಿದನೇನು? ಈ ರೀತಿಯಾಗಿ ಯುಧಿಷ್ಠಿರ ಮಹಾರಾಜ ಸಂಜಯನನ್ನ ಕೇಳುತ್ತಾ ಇದ್ದಾನೆ. ಈ ಶ್ಲೋಕದ ಹಿಂದಿ ಅನುವಾದವನ್ನ ನೋಡೋಣ. अपने हितैषी छोटे बापू विदुर कहाँ है? अपने पुत्रों के मरण से अत्यंत दुखित माँ गांधारी कहाँ है? मेरे बड़े बापू धृतराष्ट्र भी अपने सब प्रिय पुत्र पौत्रों के मरण से खिन्न हुआ था। निस्संदेह से मैं कृतघ्न हूँ। मेरे अपराधों को गंभीर मान के वो अपने पत्नी के साथ गंगा में डूब गए क्या?
ಪಾಂಡವರು, ವಿಶೇಷವಾಗಿ ಮಹಾರಾಜ ಯುಧಿಷ್ಠಿರ ಮತ್ತು ಅರ್ಜುನರು ಕುರುಕ್ಷೇತ್ರ ಯುದ್ಧದ ನಂತರದ ಪರಿಣಾಮಗಳನ್ನು ನಿರೀಕ್ಷಿಸಿದ್ದರು. ಆದ್ದರಿಂದಲೇ ಅರ್ಜುನನು ಯುದ್ಧ ಮಾಡಲು ನಿರಾಕರಿಸಿದ್ದನು. ಭಗವಂತನ ಸಂಕಲ್ಪದಿಂದ ಯುದ್ಧವೇನೋ ನಡೆಯಿತು, ಆದರೆ ಕುಟುಂಬದ ಆಘಾತದ ಪರಿಣಾಮಗಳು ಅವರು ಮೊದಲೇ ಯೋಚಿಸಿದಂತೆ ನಿಜವೇ ಆದವು. ಮಹಾರಾಜ ಯುಧಿಷ್ಠಿರನು ತನ್ನ ದೊಡ್ಡಪ್ಪ ಧೃತರಾಷ್ಟ್ರ ಮತ್ತು ದೊಡ್ಡಮ್ಮ ಗಾಂಧಾರಿಯರ ಮಹಾ ದುರವಸ್ಥೆಯ ಬಗ್ಗೆ ಸದಾ ಪ್ರಜ್ಞೆಯುಳ್ಳವನಾಗಿದ್ದನು. ವೃದ್ಧರಾಗಿ ದುಃಖತಪ್ತ ಸ್ಥಿತಿಯಲ್ಲಿದ್ದ ಅವರ ಬಗ್ಗೆ ಸಾಧ್ಯವಾದ ಎಲ್ಲ ಕಾಳಜಿಯನ್ನೂ ವಹಿಸಿದ್ದನು. ತನ್ನ ದೊಡ್ಡಪ್ಪ ಮತ್ತು ದೊಡ್ಡಮ್ಮರನ್ನ ಅರಮನೆಯಲ್ಲಿ ಕಾಣದಾದಾಗ ಅವನಿಗೆ ಸಹಜವಾಗಿ ಸಂದೇಹಗಳು ಎದ್ದವು. ಅವರು ಗಂಗೆಯ ಪ್ರವಾಹದಲ್ಲಿ ಮುಳುಗಿ ಹೋದರೆಂದು ಊಹಿಸಿದನು. ಯುಧಿಷ್ಠಿರನು ತನ್ನನ್ನು ಕೃತಘ್ನನೆಂದು ಭಾವಿಸಿದ್ದು ಏಕೆಂದರೆ, ಪಾಂಡವರು ತಂದೆಯನ್ನು ಕಳೆದುಕೊಂಡಾಗ ಮಹಾರಾಜ ಧೃತರಾಷ್ಟ್ರನು ಅವರಿಗೆ ಬದುಕಲು ಎಲ್ಲ ರಾಜಸೌಕರ್ಯಗಳನ್ನು ಒದಗಿಸಿಕೊಟ್ಟಿದ್ದನು. ಅದಕ್ಕೆ ಪ್ರತಿಯಾಗಿ ಅವನು ಕುರುಕ್ಷೇತ್ರದ ಯುದ್ಧದಲ್ಲಿ ಧೃತರಾಷ್ಟ್ರನ ಎಲ್ಲ ಮಕ್ಕಳನ್ನು ಕೊಂದಿದ್ದನು. ಧಾರ್ಮಿಕ ಮನುಷ್ಯನಾಗಿ ಮಹಾರಾಜ ಯುಧಿಷ್ಠಿರನು ತನ್ನೆಲ್ಲ ಅನಿವಾರ್ಯವಾದಂತಹ ದುಷ್ಕೃತ್ಯಗಳನ್ನೂ ಗಣನೆಗೆ ತೆಗೆದುಕೊಂಡನು. ಅವನು ತನ್ನ ದೊಡ್ಡಪ್ಪ ಮತ್ತು ಪರಿವಾರದ ದುಷ್ಕೃತ್ಯಗಳ ಬಗ್ಗೆ ಎಂದೂ ಯೋಚಿಸಲಿಲ್ಲ. ಭಗವಂತನ ಸಂಕಲ್ಪದ ಮೇರೆಗೆ ಧೃತರಾಷ್ಟ್ರನು ತನ್ನದೇ ದುಷ್ಕೃತ್ಯಗಳ ಪರಿಣಾಮಗಳನ್ನು ಅನುಭವಿಸಿದನು. ಆದರೆ ಮಹಾರಾಜ ಯುಧಿಷ್ಠಿರನು ತನ್ನ ಅನಿವಾರ್ಯ ದುಷ್ಕೃತ್ಯಗಳ ಬಗ್ಗೆಯೇ ಯೋಚಿಸುತ್ತಿದ್ದನು. ಅದು ಸಜ್ಜನನಾದವನ ಮತ್ತು ಭಗವದ್ಭಕ್ತನ ಸ್ವಭಾವವಾಗಿದೆ. ಭಕ್ತನು ಎಂದೂ ಇತರರ ದೋಷಗಳನ್ನು ಕಾಣಲು ಹೊರಡುವುದಿಲ್ಲ, ಬದಲಾಗಿ ತನ್ನದನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಾನೆ. ತನ್ಮೂಲಕ ಸಾಧ್ಯವಾದಷ್ಟೂ ಸರಿಪಡಿಸಿಕೊಳ್ಳುತ್ತಾನೆ. ಮುಂದಿನ ಶ್ಲೋಕ 34ನೆಯ ಶ್ಲೋಕ. ಪಿತರಿಯು ಪರತೆ ಪಾಂಡೌ ಸರ್ವಾನ್ನಃ ಸುಹೃದಃ ಶಿಶೂನ್ ಅರಕ್ಷತಾಂ ವ್ಯಸನತಃ ಪಿತೃವ್ಯೌ ಕ್ವ ಗತಾವಿತಃ. ನನ್ನ ತಂದೆ ಪಾಂಡು ಸತ್ತಾಗ ನಾವೆಲ್ಲ ಚಿಕ್ಕ ಮಕ್ಕಳಾಗಿದ್ದೆವು. ಈ ಇಬ್ಬರು ದೊಡ್ಡಪ್ಪ ಚಿಕ್ಕಪ್ಪಂದಿರು ಎಲ್ಲ ಬಗೆಯ ಆಪತ್ತುಗಳಿಂದ ನಮಗೆ ರಕ್ಷಣೆ ನೀಡಿದರು. ಅವರು ಯಾವಾಗಲೂ ನಮ್ಮ ಉತ್ತಮ ಹಿತೈಷಿಗಳಾಗಿದ್ದರು. ಅಯ್ಯೋ, ಅವರು ಇಲ್ಲಿಂದ ಎಲ್ಲಿಗೆ ಹೋದರು? ಇದಕ್ಕೆ ಹಿಂದಿ ಅನುವಾದವನ್ನು ನೋಡೋಣ. अपने पिता पांडु के निधन के समय पर हम लोग छोटे बच्चे थे। ये दोनों बड़े बापू और छोटे बाप सभी प्रकार के आपदों से हमको रक्षा किए। वे सदाकाल हम लोगों के हितैषी थे। अहो, वे यहाँ से कहाँ गए? ಮುಂದಿನ ಶ್ಲೋಕ 35ನೆಯ ಶ್ಲೋಕ.
ಸೂತ ಉವಾಚ ಕೃಪಯಾ ಸ್ನೇಹವೈಕ್ಲವ್ಯಾತ್ ಸೂತೋ ವಿರಹಕರ್ಷಿತಃ ಆತ್ಮೇಶ್ವರಮಚಕ್ಷಾಣೋ ನ ಪ್ರತ್ಯಾಹಾತಿ ಪೀಡಿತಃ. ಸೂತ ಮುನಿಗಳು ಹೇಳಿದರು, ಅನುಕಂಪ ಮತ್ತು ಮಾನಸಿಕ ಉದ್ವೇಗಗಳಿಂದ ತುಂಬಿದಂತಹ ಸಂಜಯನು ತನ್ನ ಸ್ವಾಮಿಯಾದ ಧೃತರಾಷ್ಟ್ರನನ್ನ ಕಾಣದೆ ದುಃಖಿತನಾದನು. ಮಹಾರಾಜ ಯುಧಿಷ್ಠಿರನಿಗೆ ಸರಿಯಾಗಿ ಉತ್ತರ ಕೊಡಲು ಶಕ್ತನಾಗಲಿಲ್ಲ. ಈ ಶ್ಲೋಕಕ್ಕೆ ಹಿಂದಿ ಅನುವಾದವನ್ನ ನೋಡೋಣ. सूत जी अब ऐसे बोले, अनुकंप और मानसिक उद्वेगों से भरा संजय अपने स्वामी धृतराष्ट्र को न देखे दुखित हो गया। वो महाराज युधिष्ठिर को उत्तर देने शक्य नहीं था. ಸಂಜಯನು ತುಂಬ ದೀರ್ಘಕಾಲದಿಂದ ಧೃತರಾಷ್ಟ್ರ ಮಹಾರಾಜನ ಆಪ್ತ ಸಹಾಯಕನಾಗಿದ್ದನು. ತನ್ಮೂಲಕ ಧೃತರಾಷ್ಟ್ರನ ಜೀವನವನ್ನು ಸೂಕ್ಷ್ಮವಾಗಿ ಅರಿಯುವ ಅವಕಾಶ ಹೊಂದಿದ್ದನು. ಕೊನೆಯಲ್ಲಿ ಅವನ ಗಮನಕ್ಕೆ ಬಾರದೆ ಧೃತರಾಷ್ಟ್ರನು ಗೃಹವನ್ನು ತ್ಯಜಿಸಿದ್ದನ್ನು ಕಂಡಾಗ ಅವನ ದುಃಖಕ್ಕೆ ಮೇರೆಯೇ ಇರಲಿಲ್ಲ. ಅವನು ಪೂರ್ಣವಾಗಿ ಧೃತರಾಷ್ಟ್ರನ ಮೇಲೆ ಅನುಕಂಪವುಳ್ಳವನಾಗಿದ್ದನು. ಏಕೆಂದರೆ ಕುರುಕ್ಷೇತ್ರ ಯುದ್ಧದ ಆಟದಲ್ಲಿ ರಾಜನಾದಂತಹ ಧೃತರಾಷ್ಟ್ರನು ಸ್ವಜನರನ್ನೂ ಸಂಪತ್ತನ್ನೂ ಎಲ್ಲವನ್ನೂ ಕಳೆದುಕೊಂಡಿದ್ದನು. ಕೊನೆಯಲ್ಲಿ ರಾಜ ಮತ್ತು ರಾಣಿಯರು ಸಂಪೂರ್ಣ ಆಶಾಭಗ್ನತೆಯಲ್ಲಿ ಗೃಹವನ್ನು ತ್ಯಜಿಸಬೇಕಾಯಿತು. ಅವನು ಈ ಸನ್ನಿವೇಶವನ್ನು ತನ್ನದೇ ರೀತಿಯಲ್ಲಿ ಅಧ್ಯಯನ ಮಾಡಿದ್ದನು. ವಿದುರನು ಧೃತರಾಷ್ಟ್ರನ ಅಂತರಂಗ ದರ್ಶನವನ್ನ ಜಾಗೃತಗೊಳಿಸಿದ್ದನೆಂಬುದು ಅವನಿಗೆ ಗೊತ್ತಿರಲಿಲ್ಲ. ಆದ್ದರಿಂದಲೇ ಧೃತರಾಷ್ಟ್ರನು ಮನೆಯ ಕತ್ತಲ ಕೂಪದಿಂದ ಹೊರಬಂದು ಉತ್ತಮ ಜೀವನಕ್ಕಾಗಿ ಉತ್ಸಾಹಭರಿತ ಪ್ರಸನ್ನತೆಯಿಂದ ಗೃಹವನ್ನ ತ್ಯಜಿಸಿದ್ದಾನೆಂಬುದೂ ಗೊತ್ತಿರಲಿಲ್ಲ. ಸದ್ಯದ ಬದುಕಿನಿಂದ ವಿರಕ್ತಿ ಪಡೆದ ಬಳಿಕ ಉತ್ತಮ ಜೀವನದ ಸ್ಪಷ್ಟ ಅರಿವು ಇಲ್ಲದಿದ್ದರೆ ಕೇವಲ ಕೃತಕ ಉಡುಗೆ ಧರಿಸುವುದರಿಂದ ಅಥವಾ ಮನೆಯಿಂದ ದೂರ ನೆಲೆಸುವುದರಿಂದ ಮಾತ್ರವೇ ಸನ್ಯಾಸಾಶ್ರಮಕ್ಕೆ ಅಂಟಿಕೊಳ್ಳಲಾಗದು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.